Hi, ನಮಸ್ಕಾರ ಎಲ್ರಿಗೂ. ನಾನು Jyothi, welcome to my channel J V S C vlogs. ಹೋದ ವಿಡಿಯೋದಾಗ ನಾವು ಮಳೆಗಾಲದ ಬಗ್ಗೆ, ಮಳೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಆ ವಿಡಿಯೋದಾಗ ನಾನು ನಾಲ್ಕು ಮಳೆಗಳ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಇನ್ನು ಇದರ ಮುಂದಿನವರೆ ಮುಂದುವರೆದ ಭಾಗ ಇದು. ಈ ವಿಡಿಯೋದಾಗ ನಾನು ಮತ್ತೆ ನಾಲ್ಕೈದು ಮಳೆ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೇನೆ. ಓಕೆ, ವರ್ಷಕ್ಕೆ ಎಷ್ಟು ಮಳೆ ಅಂತ ನೋಡೋದಾದರೆ ಹದಿನಾರು ಮಳೆ. ಈ ಹದಿನಾರು ಮಳೆಯಲ್ಲಿ ನಾನೀಗಾಗಲೇ ಹೋದ ವಿಡಿಯೋದಲ್ಲಿ ನಾಲ್ಕು ಮಳೆಯ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೆ. ಈಗ ನಾನು ಐದನೇ ಮಳೆ ಯಾವುದು ಅಲ್ಲಿಂದ ನಾನು ಶುರು ಮಾಡ್ತೇನೆ. ಐದನೇ ಮಳೆ ಯಾವುದು? ಮಿರ್ಗನ್ ಮೃಗಶಿರ ಮಳೆ. ಈ ಮಳೆನ ಆಡು ಭಾಷೆಯಲ್ಲಿ ರೈತರ ಬಾಯಲ್ಲಿ ನೀವು ಕೇಳಬೇಕು, ಈ ಮಳೆಗೆ ಮಿರ್ಗನ್ ಮಳೆ ಅಂತ ಕರೀತಾರೆ, ಹೌದಾ? ಈ ಮಳೆ ಜಿಟಿ ಜಿಟಿ ಅಂತ ಬರ್ತಾನೇ ಇರ್ತತಿ. ದಿನದ ಇಪ್ಪತ್ನಾಲ್ಕು ತಾಸು ಈ ಮಳೆ ಸುರಿತಾನೇ ಇರ್ತತಿ. ಒಂದೊಂದು ಸಲ ಗುಡುಗು ಮಿಂಚು ಸಮೇತ ಈ ಮಳೆ ಬರ್ತಾ ಇರ್ತದಂತೆ. ಓಕೆ, ಇದು ಮಿರ್ಗನ್ ಮಳೆ ಆಯ್ತು. ಓಕೆ, ಮೃಗಶಿರ ಮಳೆ. ಓಕೆ, ಈಗ ಆರನೇ ಮಳೆ ಆರಿದ್ರ ಮಳೆ. ಈ ಮಳೆಗೆ ಆಡು ಭಾಷೆದಾಗ ಏನಂತ ಕರೀತಾರೆ ಅಂದರೆ ಆದ್ರಿ ಮಳೆ ಅಂತ ಕರೀತಾರೆ. ರೈತರ ಬಾ ರೈತರ ಬಾಯಲ್ಲಿ ನೀವು ಕೇಳಬೇಕು ಇದನ್ನು, ಆರಿದ್ರ ಮಳೆ ಅಂತ ಕರೀತಾರಂತೆ. ಈ ಮಳೆ ಆರ್ಬಿಟ್ ಆರ್ಬಿಟ್ ಬರ್ತದಂತೆ. ಅಂದರೆ ಈ ಮಳೆ ಬರೋದು ಬಿಡೋದು, ಸ್ವಲ್ಪ ಬರೋದು ಸ್ವಲ್ಪ ಬಿಡೋದು ಈ ಥರ ಮಾಡ್ತದಂತ. ಈ ಮಳೆಯಾಗ ಈ ಮಳೆ ಬಂದಾಗ ಮೆಣಸಿನ ಸಸಿನ ನೆಡ್ತಾರಂತೆ. ಈ ಮಳೆ ಬಿಟ್ಟು ಬಿಟ್ಟು ಬರೋದ್ರಿಂದ ಸಸಿಗಳು ಬೆಳೆಯೋದಕ್ಕೆ ತುಂಬ ಅನುಕೂಲ ಆಗ್ತದಂತ. ಹಾಗಾಗಿ ಈ ಮಳೆ ಆದ್ರಿ ಮಳೆ, ಆರ್ಬಿಟ್ ಆರ್ಬಿಟ್ ಬ ಬರೋಂಥ ಮಳೆ ಆದ್ರಿ ಮಳೆ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ಮಳೆ ಯಾವುದು ಅಂತ ನೋಡೋಣ ಈಗ. ಏಳನೇ ಮಳೆ ಪುನರ್ವಸು ಮಳೆ. ಈ ಮಳೆಗೆ ಆಡು ಭಾಷೆದಾಗ ಹಿರೇಪುಷ್ಯ ಮಳೆ ಅಂತ ಕರೀತಾರೆ. ಎಂಟನೇ ಮಳೆ ಯಾವುದು ಅಂದ್ರೆ ಪುಷ್ಯ ಮಳೆ. ಈ ಪುನರ್ವಸು ಮತ್ತು ಪುಷ್ಯ ಮಳೆ ಇವೆರಡಕ್ಕೂ ಪುನರ್ವಸು ಮಳೆ ಹಿರೇಪುಷ್ಯ, ಪುಷ್ಯ ಮಳೆ ಚಿಕ್ಕ ಪುಷ್ಯ ಅಂತಾರೆ. ಈ ಹಿರೇಪುಷ್ಯ ಮತ್ತು ಚಿಕ್ಕ ಪುಷ್ಯ ಈ ಎರಡು ಮಳೆ ಅಕ್ಕ ತಂಗಿಯಂತೆ. ಇವು ಒಂದಕ್ಕೊಂದು ಭಾಷೆ ಕೊಟ್ಟಿದಾವಂತೆ. ಹಿರೇಪುಷ್ಯ ಮಳೆ ಬರದೇ ಇದ್ರೆ ಚಿಕ್ಕ ಪುಷ್ಯ ಅಂತೂ ಬಂದೇ ಬರ್ತದಂತೆ. ಅಕಸ್ಮಾತ್ ಚಿಕ್ಕ ಪುಷ್ಯ ಬರದೇ ಇದ್ರೆ ಹಿರೇಪುಷ್ಯ ಮಳೆ ಬಂದಿರ್ತದಂತೆ. ಈ ರೀತಿ ಅವು ಒಂದಕ್ಕೊಂದು ಭಾಷೆ ಕೊಟ್ಕೊಂಡು ಬರುವಂಥ ಮಳೆ ಹಿರೇಪುಷ್ಯ ಮಳೆ, ಚಿಕ್ಕ ಪುಷ್ಯ ಮಳೆ, ಅಂದರೆ ಪುನರ್ವಸು ಮಳೆ ಮತ್ತು ಪುಷ್ಯ ಮಳೆ. ಓಕೆ, ಈಗ ನೆಕ್ಸ್ಟ್ ಒಂಬತ್ತನೇ ಮಳೆ ಯಾವುದು ಅಂದರೆ ಆಶ್ಲೇಷ ಮಳೆ. ಈ ಮಳೆಗೆ ರೈತರು ಆಡು ಭಾಷೆದಾಗ ಏನಂತ ಕರೀತಾರ ಅಂದ್ರೆ ಅಸ್ಲಿ ಮಳೆ ಅಂತ ಕರೀತಾರಂತೆ. ಈ ಅಸ್ಲಿ ಮಳೆ ಬಂದರೆ ಅಸ್ಲಿ, ಅಸ್ಲಿ ಬರದೇ ಇದ್ರೆ ನಕಲಿ ಅಂತೆ. ನೋಡ್ರಿ, ಈ ಅಸ್ಲಿ ಮಳೆ ಅಕಸ್ಮಾತ್ ಬಂತು ಅಂದರೆ ಸಸ್ಲಿ ಮೀನು ನೀರಿನ ಗುಂಟ ಮೇಲೆ ಇರ್ತಾವಂತೆ. ನೋಡ್ರಿ, ಎಂಥ ಅದ್ಭುತ ಅಲ್ಲ. ಮಳೆ ಬಗ್ಗೆ ರೈತರು ಯಾವ ರೀತಿ ಗಾದೆ ಮಾಡಿರ್ತಾರ, ಯಾವ ರೀತಿ ಯಾವ ಭಾಷೆದ ಅವ್ರ ಭಾಷೆದಾಗ ಹೆಂಗೆ ಮಾತಾಡ್ತಾರಂತ ನಾವೀಗ ತಿಳ್ಕೊಳ್ತಾ ಇದ್ದೀವಿ ಅಲ್ಲ. ಓಕೆ, ಹೋದ ವಿಡಿಯೋದಲ್ಲಿ ನಾನು ನಾಲ್ಕು ಮಳೆಯ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಈ ವಿಡಿಯೋದಲ್ಲಿ ಐದು ಮಳೆಯ ಬಗ್ಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಉಳಿದ ಮಳೆಗಳ ಬಗ್ಗೆ ನಾವು ನೀವೆಲ್ಲ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you.